ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕತೆ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈಗ ಕತೆಗೆ ಬರೋಣ. ಹೃದಯದ ಒಡತಿ ಅಧ್ಯಾಯ ಅರವತ್ತೆರಡು. ಪ್ರಾಚಿ ಎದುರು ದುಷ್ ಫೋನ್ ಪರದೆಯ ಮೇಲೆ ಎಕ್ಸ್ ಜಿ ಎಫ್ ಎಂದು ಇದ್ದದ್ದು ನೋಡಿ ಅವನನ್ನು ವಿಚಾರಿಸಿದವಳು ಕಾಲ್ ರಿಸೀವ್ ಮಾಡಿ ಸ್ಪೀಕರ್ ಹಾಕುತ್ತಾಳೆ. ಹೆಲೋ ದುಷ್, ಏನಕ್ಕೆ ನೀನು ನನ್ನ ಅವಾಯ್ಡ್ ಮಾಡೋದು? ಲಾಸ್ಟ್ ಟೈಮ್ ಡೇಟಿಂಗ್ ಹೋದಾಗ ಹೇಳಿದ್ದೆ I like your company ಅಂತ, ಈಗೇನಾಯಿತು? ಅದೆಲ್ಲ ಬಿಟ್ಟಾಕು ಪ್ಲೀಸ್ ದುಷ್, ಈ ಸಂಡೇ ಡೇಟಿಂಗ್ ಹೋಗೋಣ, ನಿನಗಿಷ್ಟ ಆಗುವಂತೆ ಡ್ರೆಸ್ ಮಾಡ್ಕೊಂಡು ಬರ್ತೀನಿ, ಪ್ಲೀಸ್ ಒಪ್ಕೊಳ್ಳೋ. ಕಾಲ್ ಮ್ಯೂಟ್ ಮಾಡಿದವಳು, ಏನ್ರಿ ಹೇಳ್ತಿದ್ದಾಳೆ ಇವಳು, ಡೇಟ್ ಕರೀತಿದ್ದಾಳೆ ಅಂದರೆ ಓನ್ಲಿ ಫಾರ್ ಟೈಮ್ ಪಾಸ್ ಅಷ್ಟೇನಾ? ಹಾಂ ಪ್ರಾಚಿ, ಅದಕ್ಕೆ ನಾನು ಬ್ರೇಕಪ್ ಮಾಡ್ಕೊಂಡಿದ್ದು, ಅವಳು ಒಂಥರ ಮೆಂಟಲ್. ಫಸ್ಟ್ ನೀನು ಕಾಲ್ ಕಟ್ ಮಾಡು. ಇರಿ ಒಂದು ನಿಮಿಷ, ನೀವೀಗ ಅವಳ ಮುಂದೆ ಮ್ಯಾರೇಜ್ ಪ್ರಪೋಸಲ್ ಇಡ್ತಾ ಇದ್ದೀರಾ? What? ದುಷ್ ಹೌಹಾರಿದ್ದ. ಹೋ ಕೂಲ್, ನಾನು ಹೇಳಿದಷ್ಟು ಮಾಡಿ, ಆಗ ಅವಳ ರಿಯಾಕ್ಷನ್ ನೋಡೋಣ. ಅಲ್ಲ ಅದೆಲ್ಲ ಬೇಕಾ, ಜಸ್ಟ್ ಕಾಲ್ ಬ್ಲಾಕ್ ಮಾಡಿದರೆ ಮುಗ್ದೋಗ್ತಿತ್ತು. ನೋನೋ, ನಾವ್ಯಾಕೆ ಅವಳಿಗೆ ಭಯ ಪಡಬೇಕು, ಮೊದಲು ನಾನು ಹೇಳಿದಷ್ಟು ಮಾಡಿ. ಹೆಲೋ ಶೂ, ಕೇಳಿಸ್ತಿದ್ದೀಯಾ? ಹಾಂ ಹೇಳೋ ಎಂದವಳು ಬೇರೆಯದೇ ಮೂಡ್ನಲ್ಲಿದ್ದಂತಿತ್ತು. ಅದು ಅದೇನಂದರೆ, ಅದೇ ಅದೇನು ಪ್ಲೀಸ್ ಹೇಳೋ, ನಂಗೆ ಕಾಯೋದಕ್ಕಾಗ್ತಿಲ್ಲ. Will you marry me? Dush, are you crazy? ನಾನೇನು ಹೇಳ್ತಿದ್ದೀನಿ, ನೀನೇನು ಕೇಳ್ತಿದ್ದೀಯಾ? ಹಾಂ, ನಾವ್ಯಾಕೆ ಮದುವೆ ಮಾಡ್ಕೋಬಾರ್ದು? ನಿನಗೆ ತಲೆಗಿಲೆ ಕೆಟ್ಟಿದೆಯಾ? ಒಳ್ಳೆ ಹುಚ್ಚನಂತೆ ಮಾತಾಡ್ತಿದ್ದೀಯಲ್ಲ. ನಿನ್ನ ಮದುವೆ ಆಗಿ ಬೋರಿಂಗ್ ಲೈಫ್ ಲೀಡೋ ಮಾಡೋಕ್ಕಾಗಲ್ಲ. ನಿನ್ನ ಅಂತಾನೆ ಅಲ್ಲ, ಸದ್ಯಕ್ಕೆ ಯಾವ ಕಮಿಟ್ಮೆಂಟ್ಸ್ ನನಗೆ ಬೇಕಿಲ್ಲ. ಆ್ಯಂಡ್ I likes you, ಅರ್ಥ ಆಗ್ತಿದೆ ಅನ್ಕೋತೀನಿ, ನೀನು ಕಂಫರ್ಟಬಲ್ ಇದ್ದರೆ. ನಾವ್ಯಾಕೆ ಒಂದು ಸಲ ಮೂವ್ ಆಗಬಾರ್ದು? ನೋ ಚೀರಿದ್ದ. ಪ್ರಾಚಿಯತ್ತ ನೋಡಿ. ಹೇಯ್ ಲೂಸ್, ನನ್ನ ಬಗ್ಗೆ ಗೊತ್ತಿದೆ ಅಲ್ವಾ? ಯಾವತ್ತಾದರೂ ನಿನ್ನ ಜೊತೆ ಮಿಸ್ಬಿಹೇವ್ ಮಾಡಿದ್ದೀನಾ? ಅದೇ ಕಣೋ ಸಮಸ್ಯೆ, ಅಷ್ಟು ಡೀಸೆಂಟ್ ಇರಬೇಡ್ವೋ, ಸ್ವಲ್ಪ ಪೋಲಿ ಆಗೋ. ಓ ಗಾಡ್, ಅದಕ್ಕೆ ಬೇರೆಯನ್ನಾದರೂ ನೋಡ್ಕೊ, ಮತ್ತೆ ಕಾಲ್ ಮಾಡಿದ್ರೆ ನಿನ್ನ ಪೇರೆಂಟ್ಸ್ ಕಂಪ್ಲೇಂಟ್ ಮಾಡ್ತೀನಿ ಎಂದವ ಕಾಲ್ ಕಟ್ ಮಾಡಿದ್ದ. ಮುಂದೆ ಏನು ಎನ್ನುವಂತೆ ಅವಳತ್ತ ನೋಡುತ್ತಾನೆ. ಏನು ಹಾಗೆ ನೋಡ್ತಿದ್ದೀರಾ? ಅವಳೇನಾದರೂ ಮದುವೆಗೆ ಒಪ್ಪಿದರೆ ಇಬ್ಬರು ಪ್ರೇಮಿಗಳನ್ನು ಒಂದು ಮಾಡಿದ ಪುಣ್ಯ ನನಗೆ ಬರುತ್ತೆ ಅಂದ್ಕೊಂಡಿದ್ದೆ, ಆದರೆ ಫ್ಲಾಪ್ ಆಯಿತು. ನಿಮಗೆ ಈ ಪ್ರಾಚಿನೇ ಗತಿ ಅಂತ ಡಿಸೈಡ್ ಆಗಿ ಹೋಗಿದೆ ಅನಿಸುತ್ತೆ. ಸಪ್ಪೆ ಮೋರೆಯಲ್ಲಿ ಹೇಳಿದವಳ ಕಂಡು ಸ್ವಲ್ಪ ಡ್ರಮ್ಯಾಟಿಕ್ ಆಗುವ ಎಂದು ಈ ಜನ್ಮಕ್ಕೆ ಪ್ರಾಚಿ ಮಾತ್ರನೇ ಸಾಕು ಅಂತ ನಾನು ಕೂಡ ದೇವರಲ್ಲಿ ಬೇಡಿ ಆಗಿದೆ ಎಂದಿದ್ದ.
ನಿಶುಳನ್ನು ಹಾಸ್ಪಿಟಲ್ಗೆ ಕರೆತಂದಿದ್ದ ಗ್ರಂಥ್. ಡಾಕ್ಟರ್ ಗಾಯವನ್ನು ನೋಡಿ ಹಾಗೆ ಹೊಸದಾಗಿ ಡ್ರೆಸ್ಸಿಂಗ್ ಮಾಡಿದವರು, ಗಾಯ ಮೇಲ್ಭಾಗದಲ್ಲಿ ಸಂಪೂರ್ಣ ವಾಸಿಯಾಗಿದೆ, ಒಳಗೆ ಸ್ವಲ್ಪ ಮಟ್ಟಿಗೆ ಹಸಿ ಇರುವಂತಿದೆ. ಟ್ಯಾಬ್ಲೆಟ್ಸ್ ಬದಲಾಯಿಸಿ ಕೊಡ್ತೀನಿ, ಬೇಗ ಕ್ಯೂರ್ ಆಗುತ್ತೆ. ಮತ್ತೆ ಬರುವ ಅಗತ್ಯ ಇಲ್ಲ. ಆದಾಗ್ಯೂ ಬಂದು ತೋರಿಸಿಕೊಂಡು ಹೋಗುವುದಾದರೆ ಅಭ್ಯಂತರವಿಲ್ಲ ಎಂದಿದ್ದರು. ಬೆಳಿಗ್ಗೆ ತಿಂಡಿ ತಿನ್ನದೆ ಬಂದಿದ್ದವರು ಹಾಸ್ಪಿಟಲ್ನಿಂದ ಹೋಟೆಲೊಂದಕ್ಕೆ ಬಂದಿದ್ದರು. ಇಬ್ಬರಿಗೂ ಜೋರು ಹಸಿವಾಗಿತ್ತು. ನಿಶು ಇಡ್ಲಿ ವಡಾ ಆರ್ಡರ್ ಮಾಡಿದರೆ ಗ್ರಂಥ್ ತನಗೂ ಅದನ್ನೇ ಹೇಳಿದ್ದ. ಇಬ್ಬರು ತಿಂಡಿ ಮುಗಿಸಿ ಹೊರಬರುತ್ತಾರೆ. ಎಲ್ಲಿಯಾದರೂ ಹೋಗ್ಬೇಕಾ? ಹಾಂ, ನಿನ್ನ ಸಾಕ್ಷಿ ಆಧಾರ ಮೀಟ್ ಮಾಡಲ್ವಾ? ಮುಖ ಊದಿಸಿದವಳು, ನೀವ್ಯಾಕೆ ನನ್ನ ಬೆಸ್ಟ್ ಫ್ರೆಂಡ್ ಸಾಕ್ಷಿ ಹೆಸರು ಹೇಗೇಗೋ ಕರೆಯೋದು? ನೋಡುದ್ಯಾ, ನಾನು ಹೇಗೆ ಕರೆದ್ರೂ ನಿಂಗೆ ಗೊತ್ತಾಯಿತು ಅಲ್ವಾ? ಮತ್ತೆ ಸಮಸ್ಯೆ ಏನು? ಅಷ್ಟಕ್ಕೂ ಬೇಜಾರು ಮಾಡ್ಕೋಬೇಕಿರೋದು ನೀನಲ್ಲ, ಆ ನಿರಂಜನ್. ಜೀವನ ಪೂರ್ತಿ ಆ ಚೈಲ್ಡ್ನ ಸಹಿಸ್ಕೋಬೇಕಿರೋದು ಅವನಲ್ವಾ? ಹುರಿನೋಟ ಬೀರಿದ್ದಳು. ಇದು ಬೇರೆ, ಅಯ್ಯೋ ಅಮ್ಮಮ್ಮ ನಾನು ಹೆದರ್ಕೊಂಡೆ ಅಂತ ಆ್ಯಕ್ಟ್ ಏನಾದರೂ ಮಾಡಬೇಕಾ? ಅಷ್ಟು ತೊಂದರೆ ತಗೋಬೇಡಿ, ಎಲ್ಲಾದರೂ ಕರೆದುಕೊಂಡು ಹೋಗ್ತೀರಾ? ಮೆಲುವಾಗಿ ಕೇಳಿದ್ದಳು, ಎಲ್ಲಿ ಬೈಯುವನೋ ಎಂಬಂತೆ. ಎಲ್ಲಿಗೆ ಕರೆದುಕೊಂಡು ಹೋಗಲಿ? ಆಫೀಸ್ ಬಿಟ್ಟರೆ ಮನೆ, ಇಷ್ಟೇ ಗೊತ್ತಿರೋದು ನನಗೆ. ಸರಿ, ಸಾಕ್ಷಿ ಎಂಗೇಜ್ಮೆಂಟ್ ಸೀರೆ ತಗೋಬೇಕು, ಹಾಗೆ ಅವಳಿಗೆ ಏನಾದರೂ ಗಿಫ್ಟ್ ತಗೋಬೇಕು, ಹೋಗೋಣವಾ? ಹೋ ಹೌದಲ್ಲ, ನಾನು ನಿರಂಜನ್ಗೆ ಗಿಫ್ಟ್ ಕೊಡಬೇಕು. ಇರೋನೊಬ್ಬನೇ ಫ್ರೆಂಡ್, ಏನೂ ಕೊಡಲಿಲ್ಲ ಅಂದರೆ ಚೆನ್ನಾಗಿರಲ್ಲ. ಸರಿ ಬಾ ಎಂದವ ಬೈಕ್ ಸ್ಟಾರ್ಟ್ ಮಾಡಿದ್ದ. ಇಬ್ಬರು ಮಾಲ್ ಒಂದಕ್ಕೆ ಬಂದವರು ಶಾಪಿಂಗ್ ಮಾಡಲು ನಿಲ್ಲುತ್ತಾರೆ. ಗ್ರಂಥ್ ಎಂಗೇಜ್ಮೆಂಟ್ ಹಾಗೆ ದುಷ್ ಮದುವೆ ಸಲುವಾಗಿ ಒಂದಷ್ಟು ಬಟ್ಟೆ ತೆಗೆದುಕೊಂಡವನು ಬಿಲ್ ಹಾಕಿಸಿ ನಿಶುಳನ್ನು ಅರಸಿ ಬರುತ್ತಾನೆ. ಅವಳೋ ಒಂದಷ್ಟು ಸೀರೆಗಳನ್ನು ಹರಡಿಕೊಂಡು ಕೂತಿದ್ದಾಳೆ. ಹೇ ಕುಳ್ಳಿ, ಇನ್ನೂ ನಿನ್ನ ಸೆಲೆಕ್ಷನ್ ಮುಗಿದಿಲ್ವಾ? ಕನ್ಫ್ಯೂಸ್ ಆಗ್ತಿದೆ, ಎರಡು ಸೀರೆ ತಗೋಬೇಕು, ಸಾಕ್ಷಿಗೆ ಕೊಡೋದಕ್ಕೆ ಒಂದು, ನನಗೊಂದು. ಇಷ್ಟು ಸೀರೆಯಲ್ಲಿ ಎರಡು ಸೀರೆ ಹುಡ್ಕೋದು ಕಷ್ಟನಾ? ನೀವು ಹೆಣ್ಮಕ್ಳು ಕೇಳೋದು ಎರಡೇ ಪ್ರಶ್ನೆ ಅಲ್ವಾ? ಈ ಡಿಸೈನಲ್ಲಿ ಬೇರೆ ಕಲರ್ಸ್ ಇಲ್ವಾ, ಈ ಕಲರ್ಸಲ್ಲಿ ಬೇರೆ ಡಿಸೈನ್ ಇಲ್ವಾ ಅನ್ನೋದು. ಆಶ್ಚರ್ಯದಿಂದ ಅವನತ್ತ ನೋಡಿದ್ದಳು. ಅರೆ, ನಾನಿಷ್ಟೊತ್ತು ಕೇಳ್ತಿದ್ದಿದ್ದು ಅದನ್ನೇ ಎನ್ನುವಂತೆ. ಅಂತೂ ಎರಡು ಸೀರೆ ಸೆಲೆಕ್ಟ್ ಮಾಡಿದ್ದಳು. ನೀನು ದುಷ್ಮದ್ವೆಗೆ ಬರಲ್ವಾ? ಬರಬೇಕು, ಬರಲಿಲ್ಲ ಅಂದರೆ ಮಾವ ಬೇಜಾರು ಮಾಡಿಕೊಳ್ಳಲ್ವಾ? ಮತ್ತೆ ಇನ್ನೊಂದು ಸೀರೆ ತಗೋ. ನನಗೆ ಬರೋದಕ್ಕಿಷ್ಟ ಇಲ್ಲ. ಅದು ಮಾಮ್ ಇರ್ತಾರೆ ಅಂತಾನಾ? ಹ್ಞೂ ಎಂದವಳು ಸರಿ ತಗೊಂತೀನಿ, ಯಾವ ಶಾಸ್ತ್ರಕ್ಕೂ ನನ್ನ ಬಲವಂತ ಮಾಡಬೇಡಿ, ನೀವು ಹೋಗಿ ಬನ್ನಿ, ನಾನು ರಿಸೆಪ್ಷನ್ ಮತ್ತು ಮದುವೆಗೆ ಬರ್ತೀನಿ ಎಂದವಳು ರೇಷ್ಮೆ ಸೀರೆ ಹಾಗೆ ಲೆಹೆಂಗಾ ಒಂದನ್ನು ಖರೀದಿಸುತ್ತಾಳೆ. ಸುಗುಣ ನರಸಿಂಹನಿಂದ ಬಾಯಿ ಬಿಡಿಸಿ ರೆಕಾರ್ಡ್ ಮಾಡಿಕೊಳ್ಳುವ ಬಗ್ಗೆ ಯೋಚಿಸುತ್ತಿದ್ದಳು.
ಹಾಲ್ನಲ್ಲಿ ಸರಿಯಾಗಿ ಕಾಣುವಂತೆ ಕ್ಯಾಮೆರಾ ಫಿಕ್ಸ್ ಮಾಡಿದ್ದಳು. ಆದರೆ ಅವನಿಂದ ಬಾಯಿ ಬಿಡಿಸುವುದು ಸುಲಭದ ಕೆಲಸವಾಗಿರಲಿಲ್ಲ. ಮೊದಲೇ ಅವನಿಗೆ ಅನುಮಾನ ಹೆಚ್ಚು. ಚಿಕ್ಕ ಸುಳಿವು ಸಿಕ್ಕರೂ ತನ್ನ ಅಂತ್ಯ ನಿಶ್ಚಿತ. ತಡವಾದರೂ ಸರಿ ಉಪಾಯವಾಗಿ ಕೆಲಸ ಮಾಡಬೇಕು ನಿರ್ಧರಿಸಿದ ಸುಗುಣ ಆದಷ್ಟು ಅವನ ಎದುರಿಗೆ ಏನೂ ಗೊತ್ತಿಲ್ಲದವಳಂತೆ ಮೌನಿಯಾಗಿ ಇದ್ದುಬಿಟ್ಟಿದ್ದಳು. ಮುಂದುವರೆಯುವುದು.